Sri Basava TV ವೀಕ್ಷಕರಿಗೆಲ್ಲ ಶರಣು ಶರಣಾರ್ಥಿ. ನಾನು ನಿಮ್ಮ ಸತ್ಯಶ್ರೀ. ಖಾನಾವಳಿ ಆರೋಗ್ಯಪೂರ್ಣ ಅಡುಗೆ ಕಾರ್ಯಕ್ರಮಕ್ಕೆ ತಮಗೆಲ್ಲರಿಗೂ ಆತ್ಮೀಯವಾದ ಸ್ವಾಗತ. ನಮ್ಮ ಇವತ್ತಿನ ಖಾನಾವಳಿ ಕಾರ್ಯಕ್ರಮಕ್ಕೆ ವನಿತಾ ಪುರುಷೋತ್ತಮ ಅವರು ಬಂದಿದ್ದಾರೆ. ಅವರನ್ನ ನಮ್ಮ ಖಾನಾವಳಿಗೆ ಸ್ವಾಗತಿಸೋಣ. ವನಿತಾ ಅವರೇ, ನಮ್ಮ ಖಾನಾವಳಿ ಕಾರ್ಯಕ್ರಮಕ್ಕೆ ನಿಮಗೆ ಸ್ವಾಗತ. ಶರಣು ಶರಣಾರ್ಥಿ.
ಶರಣು ಶರಣ.
ವನಿತಾ, ಇವತ್ತು ಎರಡನೇ ಸಲ ನಮ್ಮ ಖಾನಾವಳಿಗೆ ಬರ್ತಾ ಇದ್ದೀರಾ.
ಹೌದು.
ಏನು ಸ್ಪೆಷಲ್ ಅಡುಗೆ ಮಾಡ್ತಾ ಇದ್ದೀರಾ?
ಸೊ ಈ ಸಾರಿ ನಾನು ನಿಮಗೆ ವಡಕರಿ ಮಸಾಲೆ ಮಾಡ್ತಾಯಿದ್ದೀನಿ.
ವಡಾ ಕರಿ ಅಂತನಾ?
ವಡಕರಿ ಮಸಾಲೆ ಮಾಡ್ತಾಯಿದ್ದೀನಿ.
ಹಾ ಹಾ ಹಾ
ತಮಿಳ್ನಾಡಲ್ಲಿ ತುಂಬ ಸ್ಪೆಷಲ್ ಅಡುಗೆ ಇದು.
ಹಾ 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 ಹಾ
ಆದ್ದರಿಂದ ಇದನ್ನು ಮಾಡೋಣ ಅಂತ ಬಂದಿದ್ದೀನಿ.
ಓಕೆ, ತಮಿಳುನಾಡಿನ ಒಂದು ಸ್ಪೆಷಲ್ ಅಡುಗೆ.
ಸ್ಪೆಷಲ್ ಅಡುಗೆ ವಡಕರಿ.
ಹೌದಾ? ಈಗ ವಡಾಕರಿ ಅಲ್ವಾ? ವಡಾಕರಿಗೆ ಏನೆಲ್ಲ ಸಾಮಗ್ರಿಗಳು ಬೇಕಮ್ಮ?
ಸೊ ಕಡಲೆಬೇಳೆ ನೆನೆಸಿ ನೆನೆಸಿಟ್ಕೊಂಡಿದ್ದೀವಿ.
ಹ್ಞೂ ಹ್ಞೂ
ಈರುಳ್ಳಿ, ಮೆಣಸಿನ್ಕಾಯಿ, ಸಬ್ಸಿಗೆ ಸೊಪ್ಪು, ಪುದೀನ ಸೊಪ್ಪು, ಕೊತ್ತಂಬರಿ, ಚಕ್ಕೆ ಲವಂಗ, ಶುಂಠಿ ಬೆಳ್ಳುಳ್ಳಿ ಪೇಸ್ಟು, ಅಚ್ಕಾರದ ಪುಡಿ, ಧನಿಯಾ ಪುಡಿ ಎಲ್ಲನೂ ತೊಗೊಂಡಿದ್ದೀನಿ.
ಓಕೆ ಓಕೆ, ಇದಿಷ್ಟು ಇದ್ದರೆ ವಡಾಕರಿ ಮಾಡ್ಬೋದಲ್ವಾ?
ವಡಕರಿ ಮಾಡಿ.
ಓಕೆ, ಸೊ ಫಸ್ಟ್ ಏನು ಮಾಡ್ಕೊಳ್ಳೋದು ವನಿತಾ?
ಹ್ಞೂ ಫಸ್ಟು ವಡಕರಿಗೆ ಇದು ವಡೆಯನ್ನು ಮಾಡ್ಕೊಳ್ಳೋಣ.
ಹ್ಞೂ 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 ಅಲ್ಲ, ಏನು ಅಂದರೆ ಫಸ್ಟ್ ಏನಾದರೂ ಮಿಕ್ಸಿಗೆ ಹಾಕೋದ್ಯಾ, ಹಿಟ್ಟು ರೆಡಿ ಮಾಡ್ಕೋದಾ?
ಅದನ್ನು ಕಡಲೆ, ಹೌದು, ಮಿಕ್ಸಿ ಹಾಕ್ಕೋ ಮಿಕ್ಸಿಗೆ ಹಾಕ್ಕೋಬೇಕು.
ಹಾಂ ಹಾಂ,
ಕಡಲೆಬೇಳೆನ ಒಂದು ಅರ್ಧ ಅವರ್ ಒನ್ ಅವರ್ ಬಿಫೋರ್ ನಾನು ಇದನ್ನು ನೆನೆಸಿಟ್ಟಿದ್ದೀನಿ.
ನೆನೆಸಿ ನೀರನ್ನು ಸೋಯಿಸ್ಬಿಟ್ಟಿದ್ದೀರಾ?
ಸೋಸಿಬಿಟ್ಟಿದ್ದು ಕ್ಲೀನ್ ಮಾಡ್ಕೊಂಡು ತೊಗೊಬಂದಿದ್ದೀನಿ.
ಹ್ಞೂ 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 ಹ್ಞೂ
ಈಗ ಇದನ್ನು ಮಿಕ್ಸರ್ ಗ್ರೈಂಡ್ರಿಗೆ ಹಾಕಿ ಮಿಶ್ರಣ ಮಾಡ್ಕೊಳ್ಳೋಣ.
ಓಕೆ, ಮಿಕ್ಸಿ ಜಾರ್ ಕೊಡಲಾ?
ಹಾಂ, ಮಿಕ್ಸಿ ಜಾರ್ ಕೊಡಿ.
ಮತ್ತು ಎರಡನೇ ಸಲ ಇದು ಖಾನಾವಳಿಗೆ ಬಂದು ಅಡುಗೆ ಮಾಡ್ತಾ ಇದ್ದೀರಾ.
ಹೌದು,
ಏನಂದರು ಖಾನಾವಳಿಯಲ್ಲಿ ಮೊದಲನೇ ಸಲ ನೀವು ಅಡುಗೆ ಮಾಡಿದಾಗ ನಿಮ್ಗೆ ಏನು ಅನ್ನಿಸ್ತು? ಮನೆಯವರೆಲ್ಲ ಏನಂದರು?
ಎಲ್ಲ ಪ್ರೋಗ್ರಾಮ್ ಎಲ್ಲ ಚೆನ್ನಾಗಿ ಬಂದಿದೆ ಅಂತ ಹೇಳಿದ್ರು. ಚೆನ್ನಾಗಿ ನಾವು ನೋಡಿ ಇನ್ನೂ ಟ್ರೈ ಮಾಡ್ತಾಯಿದ್ದೀವಿ.
ಹ್ಞೂ ಹ್ಞೂ
ನಮ್ಮ ರಿಲೇಷನ್ಸ್ ಎಲ್ಲ ಕೂಡ ನೋಡಿದ್ರು, ನೋಡಿ ಹಾಂ ಕೇಳಿದ್ರು, ಚೆನ್ನಾಗಿ ಮಾ ಚೆನ್ನಾಗಿ ಮಾಡಿದರು ಅಂತಲೇ ಹೇಳಿದರು.
ರೆಸಿಪಿ ಎಲ್ಲ ಕೇಳಿದ್ರಾ?
ಮತ್ತು ಕಂಟಿನ್ಯೂಸ್ ಆಗು ನಮ್ಮ ರಿಲೇಷನ್ಸು ನೋಡ್ತಾ ಇರ್ತಾರೆ ಅಂತಲೂ ಹೇಳಿದರು.
ಹ್ಞೂ ಹ್ಞೂ ಹಾಂ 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 ನೀವು ನೋಡ್ತಾ ಇದ್ದೀರಾ ಬೇರೆದೆಲ್ಲ ರೆಸಿಪೀಸ್ ಎಲ್ಲ ಟ್ರೈ ಮಾಡಿದ್ದೀರಾ?
ಚೆನ್ನಾಗಿ ಬರ್ತಾಯಿದೆ ಪ್ರೋಗ್ರಾಮ್ ಅಂತ ತಿಳಿಸ್ಕೊಟ್ರಿ. ಹಾಂ, ನಾವು ನೋಡ್ತಾ ಇರ್ತೀವಿ. ಹಾಂ, ಟ್ರೈ ಮಾಡಿದ್ದೀವಿ ರೆಸಿಪೀಸು.
ಹ್ಞೂ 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 ಸೊ ಕಡಲೆಬೇಳೆ, ನೆನೆಸಿದ ಕಡಲೆಬೇಳೆ ತಗೊಂಡಿದ್ದೀರಾ?
ಹ್ಞೂ ತೊಗೊಂಡಿದ್ದೀನಿ.
ಹ್ಞೂ ಹ್ಞೂ ಮತ್ತೇನು ಹಾಕ್ಕೊಳ್ಳೋದು?
ಈಗ ಇದನ್ನು ರುಬ್ಕೊಳ್ಳೋಣ.
ಕಡಲೆಬೇಳೆ ಮಾತ್ರನಾ?
ಫಸ್ಟು ಕಡಲೆಬೇಳೆ ರುಬ್ಕೊಂಬಿಡೋಣ.
ಹ್ಞೂ ಹ್ಞೂ
ಆಮೇಲೆ ಶುಂಠಿ ಬೆಳ್ಳುಳ್ಳಿಯನ್ನು ಸಪ್ರೇಟಾಗಿ ಹಾಕ್ಕೊಂಡು ರುಬ್ಕೊಳ್ಳೋಣ.
ಓಕೆ, ಇದು ಹೇಗೆ ನುಣ್ಣಗಾಗಬೇಕಾ ವಡೆಗೆ ಮಾಡಿದಾಗೆ ಸ್ವಲ್ಪ ತರಿ ತರಿ?
ಸ್ವಲ್ಪ ಸ್ವಲ್ಪ ಗರಿ ಗರಿ ತರಿ ತರಿಯಾಗಿ ಮಾಡ್ಕೋಬೇಕು.
ಓಕೆ, ಸರಿ, ಸಾಕಾ ಇದು?
ಹಾಂ, ಸಾಕಾಗಿದೆ.
ಸ್ವಲ್ಪ ನೀವು ಹೇಳಿದಾಗೆ ತರಿ ತರಿನೇ ಆಗಿದೆ, ತುಂಬ ನುಣ್ಣಗಾಗಬಾರ್ದು ಅಂತ ಹೇಳಿದ್ರಲ್ವಾ?
ತರಿ ತರಿಯಾಗಿದೆ. ಹೌದು.
ಏನು ಮಾಡ್ಕೊಳ್ಳೋದು ಇದನ್ನು?
ಈಗ ಅದನ್ನು ಬೌಲಲ್ಲಿ ತೊಗೊಳ್ಳೋಣ.
ಹ್ಞೂ ಸ್ಪೂನ್ ತಗೊಳ್ಳಿ.
ಹ್ಞೂ
ಇದಿವಾಗ ಕಡಲೆಬೇಳೆ ವಡೆ ಅಂದರೆ ಅಂಬೋಡೆ ಅಂತ ಹೇಳ್ತಾರಲ್ಲ, ಅದೇ ಥರನಾ ಇದು ಮಾಡೋದು?
ಆಂಬೆರೆಗೆ ಬೇರೆ ಮಾ ಮೆಥಡ್ ಇರುತ್ತೆ.
ಹ್ಞೂ ಹ್ಞೂ
ಇದು ಬರೀ ಕಡಲೆಬೇಳೆ ಹಾಕ್ಕೊಂಡು ಮಸಾಲೆ ಇದಕ್ಕೆ ಸೇರಿಸ್ಕೊಂಡು ಮಾಡ್ತಾಯಿದ್ದೀನಿ.
ಹ್ಞೂ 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 ಓಕೆ, ಇನ್ನೇನು ಮಾಡ್ಕೊಳ್ಳೋದು?
ಚಿಕ್ಕದು ಮಿಕ್ಸ್ ಜಾರ್ ತೊಗೊಳ್ಳಿ.
ಓಕೆ,
ಹಸಿಮೆಣ್ಸಿನ್ಕಾಯಿ ಕೊಡಿ.
ಎಷ್ಟು ಖಾರಕ್ಕೆ ಬೇಕೋ ಅಷ್ಟು ಹಾಕೋದು.
ಅಷ್ಟು ಖಾರ ಎಷ್ಟು ಬೇಕೋ ಅಷ್ಟು ಹಾಕೊಳ್ಳೋಣ.
ಹ್ಞೂ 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 ಹಸಿಮೆಣಸು ಮತ್ತು
ಹ್ಞೂ ಚಕ್ಕೆ ಲವಂಗ ಕೊಡಿ.
ಚಕ್ಕೆ ಲವಂಗ ಮತ್ತು ಏನದು ಪಲಾವ್ ಎಲೆನೂ ಹಾಕ್ತೀರಾ ಏನದು?
ಹ್ಞೂ ಅದು ನಾವು ಕರಿಗೆ ಹಾಕ್ಕೊಳ್ಳೋಣ.
ಹಾಂ ಹಾಂ.
ಈಗ ಚಕ್ಕೆ ಲವಂಗ ಮಾತ್ರ ಒಂದು ನಾಲ್ಕು ಅಷ್ಟು ಲವಂಗ ಹಾಕ್ತಾಯಿದ್ದೀನಿ.
ಹ್ಞೂ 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 ಇವಾಗ ಇದು ಮಾತ್ರ ಸಾಕು, ಚಕ್ಕೆ ಮತ್ತು ಲವಂಗ ಮಿಕ್ಸಿಗೆ ಹಾಕ್ಕೊಳ್ಳೋದು.
ಹಾಂ, ಈಗ ಚಕ್ಕೆ ಮಾತ್ರ. ಹ್ಞೂ
ಹ್ಞೂ ಹ್ಞೂ
ಶುಂಠಿ ಬೆಳ್ಳುಳ್ಳಿ ಕೊಡಿ.
ಶುಂಠಿ ಮತ್ತು ಬೆಳ್ಳುಳ್ಳಿ.
ಬೆಳ್ಳುಳ್ಳಿ ಹಾಂ
ಹ್ಞೂ ಹ್ಞೂ ಶುಂಠಿನ ಸಣ್ಣ ಸಣ್ಣ ಕಟ್ ಮಾಡ್ಕೊಂಡಿದ್ದೀರಾ?
ಕಟ್ ಮಾಡ್ಕೊಂಡಿದ್ದೀವಿ.
ಹ್ಞೂ ಹ್ಞೂ ಓಕೆ, ಅಷ್ಟೇನಾ?
ಹಾಂ, ಅಷ್ಟೇ.
ಇನ್ನೇನು ಹಾಕೋಕಿದೆಯಾ? ಹ್ಞೂ ಹ್ಞೂ
ಇದನ್ನು ಮಿಕ್ಸಿಯಲ್ಲಿ ಗ್ರೈಂಡ್ ಮಾಡ್ಕೊಳ್ಳೋಣ.
ಮಾಡಿಕೊಳ್ಳಾ?
ಹ್ಞೂ
ಹ್ಞೂ ನುಣ್ಣಗಾಗಿದೆ, ಚಟ್ನಿ ಥರ ಇದೆ ಅಲ್ವಾ?
ಹ್ಞೂ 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 ಸಾಕು.
ಸಾಕಾ? ಹ್ಞೂ ಹ್ಞೂ
ಈಗ ಇದನ್ನು ಇದರಲ್ಲೇ ಸೇರಿಸ್ಕೊಂಬಿಡೋಣ ಕಡಲೆ.
ಹ್ಞೂ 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 ಸೊ ಇದು ತಮಿಳ್ನಾಡು ಅಂತ ಹೇಳಿದ್ರಲ್ವಾ, ಎಲ್ಲಿ ಕಲ್ತಿದ್ದು ನೀವೆಲ್ಲಾದರೂ?
ಹೌದು,
ಅಲ್ಲಿ ಯಾರು ಇದ್ದಾರಾ ತಮಿಳ್ನಾಡಲ್ಲಿ?
ನಮ್ಮ ರಿಲೇಷನ್ಸು ಇದ್ದಾರೆ.
ಹ್ಞೂ ಹ್ಞೂ ಅವ್ರು ಕಲ್ಸ್ಕೊಟ್ಟಿದ್ದಾ?
ನಾವು ಹಾಂ ಸೊ ನಾವು ಅವರು ಕಲ್ಸ್ಕೊಟ್ಟಿದ್ದಲ್ಲ, ನಾವು ಟ್ರೈ ಮಾಡೋಣ ಅಂತ ಅಂದ್ಬಿಟ್ಟು ವೊಕೇಶನ್ಗೆ ಹಾಲಿಡೇಸಲ್ಲಿ ಹೋದ ಹೋದಾಗ ಅಲ್ಲಿ ಟೇಸ್ಟ್ ಮಾಡಿದ್ವಿ.
ಹ್ಞೂ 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 ಹಾಂ ಹಾಂ ಹಾಂ.
ಹಾಗಾಗಿ ಟೇಸ್ಟ್ ಮಾ ಮನೆಯಲ್ಲಿ ಮತ್ತೆ ಒಂದು ಸಾರಿ ಟ್ರೈ ಮಾಡೋಣ ಅಂತ ಮಾಡಿದಾಗ ಚೆನ್ನಾಗಿ ಬಂತು.
ಹ್ಞೂ ಹ್ಞೂ ಓಕೆ ಓಕೆ. ಹ್ಞೂ ಹ್ಞೂ ಅಲ್ಲಿ ಹೋದಾಗ ನೀವು ರುಚಿ ನೋಡಿದ್ದೀರಾ ಅಲ್ಲಿ ನಿಮ್ಮ ರಿಲೇಷನ್ ಅವ್ರ ಮನೆಯಲ್ಲಿ, ಹಾಗೆ ರೆಸಿಪಿನೂ ಹೇಳ್ಕೊಟ್ರ ಅವರು?
ಹ್ಞೂ ಹ್ಞೂ ಹೌದು. ಇಲ್ಲ, ನಾವೇ ಟ್ರೈ ಮಾಡಿದ್ವಿ.
ಓಕೆ, ನೀವೇ ಗೆಸ್ ಮಾಡಿದ್ರೆ ಏನೆಲ್ಲ ಹಾಕಿದ್ದಾರೆ ಅಂದ್ಬಿಟ್ಟು.
ಹ್ಞೂ ಹ್ಞೂ
ಹ್ಞೂ ನೀವು ಹಾಗಾದರೆ ಚೆನ್ನಾಗಿ ಅಡುಗೆ ಮಾಡೋರೆ, ತಿಂದುಬಿಟ್ಟು ಅದರಲ್ಲಿ ಏನೆಲ್ಲ ಇದೆ ಅಂತ ಹೇಳ್ತಾರಲ್ಲ ಅವರು Expert actually.
ಹೌದು.
ಇನ್ನೇನು ಎಲ್ಲ ಆಯಿತಾ?
ಸರಿ, ಇದಕ್ಕೆ ಈರುಳ್ಳಿ ಹಾಕ್ಕೊಳ್ಳೋಣ.
ಹ್ಞೂ ಹ್ಞೂ
ಸಣ್ಣಗೆ ಹಚ್ಕೊಂಡಿರೋ ಈರುಳ್ಳಿ,
ಹ್ಞೂ ಹ್ಞೂ
ಇದು ಸಬ್ಸಿಗೆ ಸೊಪ್ಪು.
ಹ್ಞೂ ಹ್ಞೂ ಸಬ್ಸಿಗೆ ಸೊಪ್ಪು ಒಳ್ಳೆ ಒಂದು ಘಮ್ ಅಂತ ಪರಿಮಳ ಕೊಡುತ್ತೆ, ಆರೋಗ್ಯಕ್ಕೆ ಒಳ್ಳೆಯದು ಸೊಪ್ಪುಗಳು.
ಹ್ಞೂ ಹ್ಞೂ ಪರಿಮಳ ಬರುತ್ತೆ, ಒಳ್ಳೆಯದು. ಹೌದು.
ಹ್ಞೂ ಹ್ಞೂ
ಪುದೀನ ಸೊಪ್ಪು,
ಅಲ್ಲಿ ಏನಂತಾರೆ ಇದರಲ್ಲಿ ತಮಿಳ್ನಾಡಲ್ಲಿ? ನೀವೇನು ಇದು ವಡಾಕರಿ ಅಂದರೆ ಅಲ್ಲೇನಂತಾರೆ?
ವಡೆ ಕರಿನೇ ಅಲ್ಲಿನೂ ಅಲ್ಲಿನೂ ಇದೇನೇ ಹೇಳ್ತಾರೆ.
ಅಲ್ಲೇ ವಡಾಕರಿನೇನಾ?
ಹೌದು.
ಹ್ಞೂ ಹ್ಞೂ
ಸ್ವಲ್ಪ ಪುದೀನ, ಸ್ವಲ್ಪ ಕೊತ್ತಂಬರಿ ಸೊಪ್ಪನ್ನು ಹಾಕ್ಕೊಳ್ಳೋಣ.
ಕೊತ್ತಂಬರಿ ಸೊಪ್ಪಾ?
ಹ್ಞೂ ಹ್ಞೂ
ಹ್ಞೂ ಹ್ಞೂ
ಇದ್ರ ಜೊತೆಗೆ ಉಪ್ಪನ್ನು ಸೇರಿಸ್ಕೊಳ್ಳೋಣ.
ಉಪ್ಪು. ಹ್ಞೂ ಹ್ಞೂ ಮನೆಯಲ್ಲಿ ಮನೆಯವ್ರಿಗೆ ಇಷ್ಟನಾ ಇದು?
ಹಾಂ, ಎಲ್ಲರೂ ತಿಂತಾರೆ.
ಹ್ಞೂ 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 ಹ್ಞೂ
ಉಪ್ಪು ರುಚಿಗೆ ತಕ್ಕಷ್ಟು.
ಹ್ಞೂ ಹ್ಞೂ ಇದನ್ನ ಎಲ್ಲ ಒಂದ್ಸತಿ ಮಿಕ್ಸ್ ಮಾಡ್ಕೊಳ್ಳೋದಾ?
ಇದನ್ನು ಚೆನ್ನಾಗಿ ಹಾಂ ಮಿಕ್ಸ್ ಮಾಡ್ಕೋಬೇಕು.
ಹ್ಞೂ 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 ಸೊ ಇದನ್ನ ಇವಾಗ ವಡೆ ಥರ ಮಾಡ್ಕೊಳ್ಳೋದಾ?
ಹಾಂ
ಓಕೆ. ಈಗ ಹಿಟ್ಟು ರೆಡಿ ಮಾಡಿ ಇಟ್ಕೊಂಡ್ಬಿಟ್ಟಿದ್ದೀವಲ್ವಾ ವಡೆಗೆ.
ಹೌದು. ಹಾಂ ಹೌದು.
ಇನ್ನೇನು ಮಾಡ್ಕೊಳ್ಳೋದು?
ಈಗ ಬಾಣಲಿಯಲ್ಲಿ ಎಣ್ಣೆ ಹಾಕ್ಕೊಂಡು ಅದನ್ನು ಬಿಸಿ ಮಾಡ್ಕೊಳ್ಳೋಣ.
ಹ್ಞೂ ಹ್ಞೂ ಒಲೆ ಹಚ್ಕೊಂಡ್ಬಿಡ್ತೀರಾ?
ಹ್ಞೂ ಹಾಂ, ಒಲೆ ಹಚ್ಕೊತೀನಿ.
ಬಾಣಲೆಯಲ್ಲಿ ಎಣ್ಣೆ ಹಾಕ್ಕೊಂಡ್ಬಿಟ್ಟಿದ್ದೀವಿ.
ಹಾಂ ಹಾಂ ಹೌದು.
ಸೊ ಎಣ್ಣೆ ಕಾಯಕ್ಕೆ ಇಟ್ಕೊಳ್ಳೋದು.
ಹ್ಞೂ
ಎಣ್ಣೆ ಕಾಯ್ತಾ ಇರಲಿ. ಇನ್ನೇನು ಮಾಡ್ಕೊಳ್ಳೋದು?
ಈಗ ನಾವು ಅದಕ್ಕೆ ಮಸಾಲೆ ಕರಿಯನ್ನು ಮಾಡ್ಕೊಳ್ಳೋಣ.
ಹ್ಞೂ ಹ್ಞೂ ಸರಿ.
ಅದಕ್ಕೆ ಮತ್ತು ಮಿಕ್ಸರ್ ಗ್ರೈಂಡರ್ ತೊಗೋಬೇಕು.
ಚಿಕ್ಕ ಜಾರ್ ಸಾಕಲ್ವಾ?
ಸಾಕು. ಹಾಂ, ಅದಕ್ಕೆ ಈರುಳ್ಳಿ ತೊಗೊಳ್ಳಿ, ಹಸಿ ಈರುಳ್ಳಿ.
ಹ್ಞೂ. ಹಸಿ ಈರುಳ್ಳಿ ಯಾವುದು ಹುರಿಯೋದು ಬೇಡವಾ ಇದಕ್ಕೆ?
ಹಾಂ, ಯಾವುದು ಬೇಕಾಗಿಲ್ಲ.
ಸೊ ಹಸಿ ಈರುಳ್ಳಿ
ಹ್ಞೂ ಒಂದು ಈರುಳ್ಳಿ ಅಷ್ಟು ಹಾಕ್ತಾಯಿದ್ದೀನಿ, ಒಂದು ಈರುಳ್ಳಿ ಹಾಕ್ತಾಯಿದ್ದೀನಿ.
ಒಂದು ಈರುಳ್ಳಿನಾ? ಹ್ಞೂ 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 ಮತ್ತು
ಶುಂಠಿ ಬೆಳ್ಳುಳ್ಳಿ
ಶುಂಠಿ ಬೆಳ್ಳುಳ್ಳಿ ಎಷ್ಟು? ಒಂದು ನಾಲ್ಕೈದು ಬೆಳ್ಳುಳ್ಳಿ, ಒಂದು ನಾಲ್ಕೈದು ಪೀಸು ಶುಂಠಿನಾ?
ಹಾಂ ನಾಲ್ಕೈದಷ್ಟು. ಹಾಂ, ಶುಂಠಿ. ಹಾಂ, ಮತ್ತು ಚಕ್ಕೆ ಲವಂಗ.
ಓಕೆ. ಮತ್ತು ಹ್ಞೂ ಹ್ಞೂ ಇದು ಒಂಥರ ಕರಿ ಥರನಾ? ನೀವು ಇದೀಗ ವಡಾ ಕರಿ ಅಂತ ಹೇಳಿದ್ರೆ ಕರಿ ಮಾಡ್ಕೊಳ್ಳೋದು ಇವಾಗ.
ಹೌದು. ಹಾಂ ಹೌದು, ಕರಿ ಮಾಡ್ಕೊಳ್ಳೋದು.
ಹ್ಞೂ ಹ್ಞೂ ಸರಿ. ಚಕ್ಕೆ.
ನಾವು ವಡೆಗೆ ಆಲ್ರೆಡಿ ಎಲ್ಲ ಹಾಕಿದ್ವಿ ಮಸಾಲೆಗೆ.
ಹ್ಞೂ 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 ಹ್ಞೂ
ಈಗ ಬರೀ ಸಾರಿಗೆ ಮಾತ್ರ ಎಷ್ಟು ನಮಗೆ ಮಸಾಲೆ ಬೇಕು ಅಂತ ನೋಡಿ ತಕ್ಕಂತೆ ಹಾಕ್ಕೋಬೇಕು.
ಹ್ಞೂ ಹ್ಞೂ ಓಕೆ. ಸೊ ಗರಂ ಮಸಾಲೆ ಏನು ಲವಂಗ ಹಾಕಿದ್ದೀರಾ?
ಹ್ಞೂ ಹಾಂ, ಲವಂಗ ಚಕ್ಕೆ ಹಾಕಿದ್ದೀನಿ.
ಚಕ್ಕೆ. ಹ್ಞೂ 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 ಇಷ್ಟೇನಾ?
ಇದನ್ನು ಈಗ ರುಬ್ಕೊಳ್ಳೋಣ.
ಇನ್ನೇನು ಹಾಕೋದಕ್ಕಿಲ್ವಾ?
ಹಾಂ, ಆಮೇಲೆ ಟೊಮೆಟೊ ರುಬ್ಕೊಳ್ಳೋಣ. ಇದು ಇದಾದಮೇಲೆ ಆಮೇಲೆ ಟೊಮೆಟೊನ ಸೇರಿಸ್ಕೊಳ್ಳೋಣ.
ಆಮೇಲೆ ಟೊಮೆಟೊನಾ? ಸರಿ, ಸಾಕಾ ಇದು?
ಹಾಂ, ಸಾಕಾಗಿದೆ. ಅದ್ರ ಜೊತೆಗೆ ಟೊಮೆಟೊನ ಹಾಕ್ಕೊಳ್ಳೋಣ ಈಗ.
ಹ್ಞೂ ಹ್ಞೂ ಇದಕ್ಕೆ ಟೊಮೆಟೊ ಹಾಕೊಂಡ್ಬಿಡ್ತೀರಾ?
ಹಾಂ, ಟೊಮೆಟೊ ಹಾಕ್ಕೊಳ್ಳೋಣ.
ಹ್ಞೂ ಹ್ಞೂ ಎಷ್ಟು ಟೊಮೆಟೊ ತೊಗೊಂಡಿದ್ದೀರಾ? ಎಷ್ಟು ಬೇಕಾಗುತ್ತೆ?
ಎರಡು ಟೊಮೆಟೊ ಅಷ್ಟು ತೊಗೊಂಡಿದ್ದೀನಿ, ಹಸಿ ಟೊಮೆಟೊನೇ.
ಹಸಿ ಟೊಮೆಟೊನ ಅಲ್ವಾ? ಹ್ಞೂ ಹ್ಞೂ ಸೊ ಇದಕ್ಕೆಲ್ಲ ಹಸಿದೆ ಹಾಕೋದಲ್ವಾ?
ಹಾಂ, ಹಸಿದೆ ಹಾಕೋದು.
ಹ್ಞೂ ಹ್ಞೂ ಸಾಕಾಗುತ್ತಾ?
ಹಾಂ, ಸ್ವಲ್ಪ ಅಷ್ಟು ಮಿಕ್ಸಿದ್ದೀನಿ.
ಹ್ಞೂ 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 ಹ್ಞೂ
ಇದನ್ನು ಗ್ರೈಂಡ್ ಮಿಕ್ಸಿಗೆ ಹಾಕ್ಕೊಳ್ಳೋಣ.
ಹ್ಞೂ ಹ್ಞೂ ಸಾಕಲ್ವಾ ಇದು ಮಸಾಲೆ?
ಹಾಂ, ಸಾಕಾಗಿದೆ.
ಚೆನ್ನಾಗಿ ನುಣ್ಣಗಾಗ್ಬಿಟ್ಟಿದೆ.
ಹಾಂ ಹೌದು.
ಮತ್ತೆ
ಈಗ ನಾವು ಆ ಮಿಷನ್ ತಗೊಂಡು ವಡೆಯನ್ನು ಮಾಡ್ಕೊಳ್ಳೋಣ.
ಕಾದಿದೆಯಾ ಎಣ್ಣೆ?
ಹಾಂ, ಎಣ್ಣೆ ಕಾದಿದೆ.
ಇದು ಕರಿಗೆ ಇಲ್ಲಿ ಇಟ್ಬಿಡೋಣ ಅಲ್ವಾ ಮಸಾಲೆ?
ಹಾಂ ಹ್ಞೂ ಹ್ಞೂ
ಈಗ ವಡೆ ಹಿಟ್ಟು ಇಲ್ಲಿದೆ.
ಹ್ಞೂ ಹೌದು,
ಹ್ಞೂ ಹ್ಞೂ ಇದು ಇಷ್ಟೊಂದು ಒಂದು ಸ್ವಲ್ಪ ಪ್ರೋಸೆಸ್ ಜಾಸ್ತಿನೇ ಇದೆ ಅಲ್ವಾ?
ಜಾಸ್ತಿ ಇದೆ.
ಹ್ಞೂ ಹ್ಞೂ ಇದು ನೀವೇ ಯೋಚನೆ ಮಾಡಿದ್ದು ಈ ಥರ ಆದರೆ ಈ ಥರ ಅಂತ ಹೇಳ್ಬಿಟ್ಟು ರೆಸಿಪಿನೇ ಕೇಳಲಿಲ್ವಾ ಯಾರ ಹತ್ರನೂ?
ಹೌದು. ಇಲ್ಲ, ವಡೆ ಮಾಡ್ತಾಯಿದ್ವಿ ಮಾಮೂಲಿಯಾಗಿ ಮನೇಲಿ, ಮತ್ತು ಅದಕ್ಕೆ ಮಸಾಲ ಹೆಂಗಿದ್ರು ಮಾಡ್ತಾಯಿದ್ವಿ, ಅದಕ್ಕೆ ಟ್ರೈ ಮಾಡೋಣ ಅಂತ ಮಾಡಿದ್ವಿ.
ಹ್ಞೂ ಹ್ಞೂ ರುಚಿ ಎಲ್ಲ ಅದೇ ನೆನ್ಸ್ಕೊಂಡು ಅದು ಹಾಕಿರ್ಬೋದು ಇದು ಹಾಕಿರ್ಬೋದು ಅಂದ್ಬಿಟ್ಟು ಮಾಡಿಬಿಟ್ರಾ?
ಹಾಂ ಹೌದು ಹೌದು ಹೌದು.
ಹ್ಞೂ ಹ್ಞೂ ಹ್ಞೂ
ಈಗ ಈ ಥರ ಚಿಕ್ಕ ಚಿಕ್ಕ ಉಂಡೆಗಳನ್ನು ಮಾಡಿ ಹಾಕೋದು.
ಹ್ಞೂ ಹ್ಞೂ ಓಕೆ, ಉಂಡುಂಡೆನೆ ಮಾಡೋದಾ?
ಹಾಂ
ಹ್ಞೂ ಹ್ಞೂ
ಮತ್ತು ಇದನ್ನು ಪೂರಿಯಲ್ಲಿ, ಚಪಾತಿಯಲ್ಲಿ, ಪರೋಟಲ್ಲೂ ಕೂಡ ಟೇಸ್ಟ್ ಮಾಡ್ಬೋದು, ಚೆನ್ನಾಗಿರುತ್ತೆ.
ಹ್ಞೂ ಹ್ಞೂ ಓಕೆ, ಇದಿವಾಗ ವಡೆ ಅಂತ ಹೇಳ್ಬಿಟ್ಟು ವಡೆ ತಿನ್ನೋದಲ್ವಾ, ಅದನ್ನ ಬೇರೆದ್ರ ಜೊತೆಗೆ ನಂಚ್ಕೊಂಡು ತಿನ್ನೋದಾ?
ಹ್ಞೂ ಅಲ್ಲ, ಬೇರೆ ಸ ಹಾಂ ಹೌದು, ನಂಚ್ಕೊಂಡು ಅದನ್ನು ಕರಿಯಲ್ಲಿ ಸಾರು ಥರ ಇರುತ್ತೆ, ಗ್ರೇವಿ ಥರ ಇರುತ್ತೆ, ಅದ್ರ ಜೊತೆಗೆ ನಾವು ತಿಂತೀವಿ.
ಹ್ಞೂ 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 ಓಕೆ ಓಕೆ. ಏನೋ ನೀವು ಹೇಳ್ದಂಗೆ ಒಂಥರ ಸ್ಪೆಷಲ್ ಆಗೇ ಇದೆ.
ಸ್ಪೆಷಲ್.
ಏನೋ ವಡೆ ಮಾಡ್ತಾ ಇದ್ದೀರಾ, ಕರಿ ಮಾಡ್ತಾ ಇದ್ದೀರಾ, ಇಷ್ಟೆಲ್ಲ.
ಹ್ಞೂ ಹ್ಞೂ
ಇವಾಗ ನಾನು ಲಾಸ್ಟ್ ಟೈಮ್ ಬಂದಾಗ ಮಾತಾಡ್ತಾ ಇದ್ವಿ ಜಾಯಿಂಟ್ ಫ್ಯಾಮಿಲಿ ಅಂತ.
ಹೌದು
ಈ ಥರ ಎಲ್ಲ ಪ್ರೋಸೆಸ್ ಮಾಡ್ತೀರಾ ಇಷ್ಟು ದೊಡ್ಡ ದೊಡ್ಡ ಅಡುಗೆ ಎಲ್ಲ ಮನೇಲಿ?
ಹೌದು, ಮಾಡ್ತೀವಿ.
ನಿಮ್ಗೆ ಹೆಲ್ಪಿಗಿದ್ದಾರಾ ಯಾರಾದ್ರೂ ಜೊತೆಗೆ? ಅಂದರೆ
ಹೆಲ್ಪ್ಗೆ ಇರ್ತಾರೆ, ಎಲ್ಲ ರೆಡಿ ಮಾಡಿಕೊಡ್ತಾರೆ. ಅಚ್ಚ ಮಾ ಎಲ್ಲ ಇಟ್ಟು ಎತ್ತಿಕ್ಕೆ ಕೊಟ್ಟರೆ ಎಲ್ಲ ಕಟ್ ಮಾಡೆಲ್ಲ ರೆಡಿ ಮಾಡಿಕೊಡ್ತಾರೆ.
ಹ್ಞೂ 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 ಓಕೆ.
ಆಮೇಲೆ ನಾವು ಮಾಡ್ತೀವಿ. ಹಾಂ
ಅಡುಗೆ ಮಾಡೋದಕ್ಕೆ ಆಸಕ್ತಿ ಇದ್ದರೆ ಎಲ್ಲೋ ರೆಸಿಪಿ ಏನೋ ಒಂದು ಎಲ್ಲ ಕಲ್ತ್ಕೊಂಡು ಮಾಡಿಬಿಡ್ತೀರಾ.
ಹಾಂ ಹೌದು, ಮಾಡ್ಬೋದು. ಹೌದು.
ಹ್ಞೂ
ಈಗ ಇದನ್ನು ಎಣ್ಣೆಯಲ್ಲಿ ಹಾಕ್ಕೊಂಡು ಕರಿತಾ ಇದ್ದೀವಿ.
ಹ್ಞೂ ಹ್ಞೂ
ಈಗ ಇದು ಆಗಿದೆ, ಇದನ್ನು ಪ್ಲೇಟಲ್ಲಿ ತೊಗೊಳ್ಳೋಣ.
ಹ್ಞೂ ಹ್ಞೂ ಮಾಮೂಲಿ ಈಗ ವಡೆ ಎಲ್ಲ ಮಾಡ್ತಾರಲ್ಲ ಅದೇ ಥರನೇ ಅಲ್ವಾ?
ಹಾಂ, ಅದೇ ಥರನೇ.
ಹ್ಞೂ ಹ್ಞೂ ಸ್ವಲ್ಪ ಒಳಗೆಲ್ಲ ಬೇಯಬೇಕು ಅಂದರೆ ಸ್ವಲ್ಪ ಚೆನ್ನಾಗಿ ಸಿಮ್ಮಲ್ಲಿ ಇಟ್ಕೊಂಡೇ ಬೇಯಿಸ್ಬೇಕು.
ಹಾಂ, ಸಿಮ್ಮಲ್ಲಿ ಇಟ್ಕೊಂಡು ಮೀಡಿಯಮ್ ಫ್ಲೇಮಲ್ಲಿ ಮಾಡಿದ್ರೆ ಒಳಗಡೆ ಎಲ್ಲ ಚೆನ್ನಾಗಿ ಬೇಯ್ತದೆ.
ಹ್ಞೂ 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 ಹ್ಞೂ
ಮತ್ತು ಇದನ್ನು ಎಣ್ಣೆಯಲ್ಲೂ ಬೇಕಾದರೆ ಕರಿಬೋದು, ಇಲ್ಲಾಂದರೆ ಸ್ಟೀಮಲ್ಲೂ ಮಾಡ್ಕೋಬೋದು. ನಾವು ಇಡ್ಲಿಯಲ್ಲಿ ಇಡ್ಲಿ ಪಾತ್ರೆಯಲ್ಲಿ ಹೆಂಗೆ ಇಡ್ಲಿ ಏನು ಹಾಕಿರ್ತೀವೋ ಈ ಮಿಶ್ರಣ ಇಡ್ಲಿಯಲ್ಲೂ ಕೂಡ ಸ್ಟೀಮ್ ಮಾಡಿಕೊಂಡು ಮಾಡ್ಕೋಬೋದು.
ಹ್ಞೂ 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 ಹೌದಾ?
ಹಾಂ, ಎಣ್ಣೆ ಬೇಡ ಅನ್ನೋರು ಆ ಥರ ಮಾಡ್ಬೋದು.
ಎಣ್ಣೆ ಬೇಡ ಅನ್ನೋರು ಇದನ್ನೇ ಉಂಡುಂಡೆ ಮಾಡಿಕೊಂಡು ಇಡ್ಲಿ ತಟ್ಟೆಯಲ್ಲಿ ಬೇಯಿಸೋದಾ?
ಹಾಂ, ತಟ್ಟೆಯಲ್ಲಿ ಬೇಯಿಸ್ಬಿಟ್ಟು ಒಂದು ಟೆನ್ ಮಿನಿಟ್ಸ್, ಒಂದು ಹತ್ತು ನಿಮಿಷ, ಹಾಂ ಒಂದು ಹತ್ತು ನಿಮಿಷ ಬೇಯಿಸ್ಕೊಂಡ್ಬಿಟ್ರೆ ಅದು ಸೆಕೆ ಉಂಡೆ ಥರ ಆಗುತ್ತೆ.
ಆಫ್ ಮಾಡಿಕೊಂಡ್ರೆ? ಹ್ಞೂ ಹ್ಞೂ ಹೋ ಹೋ ಹ್ಞೂ ಹ್ಞೂ ಸರಿ, ಈಗ ವಡೆ ಆಗಿದೆ.
ಇದು ಈಗ ರೆಡಿ ಆಗಿದೆ ಆಗಿದೆ.
ನೋಡಿದು ವಡಾ ಕರಿ ಕರಿ ಮಾಡ್ಬೇಕು ಇವಾಗ, ಹೌದಾ?
ಹಾಂ, ಈಗ ಕರಿ ಮಾಡ್ಕೋಬೇಕು. ಹ್ಞೂ ಹ್ಞೂ ಈಗ ಕರಿ ಮಾಡೋಕ್ಕೆ ಪ್ಯಾನ್ ಬೇಕು.
ಓಕೆ, ಹಿಟ್ಟು ಇಲ್ಲಿಡೋಣ. ಕರಿ ಮಾಡ್ಕೊಳ್ಳೋದಕ್ಕೆ ಏನು ಬೇಕು ನಿಮ್ಗೆ ಇವಾಗ? ಹ್ಞೂ ಒಲೆ ಹಚ್ಕೊಂಡ್ಬಿಡ್ತೀರಾ?
ಈಗ ಪ್ಯಾನನ್ನು ಇಕ್ಕೋಣ.
ಹ್ಞೂ ಹ್ಞೂ ಎಣ್ಣೆ ಬೇಕಾ ಅದಕ್ಕೆ?
ಈಗ ಎಣ್ಣೆ ಸ್ವಲ್ಪ ಬೇಕು.
ಎಣ್ಣೆ ಸ್ವಲ್ಪ ಜಾಸ್ತಿ ಬೇಕಾ ಇದಕ್ಕೆ? ಮಾಮೂಲಿನಾ?
ಇಲ್ಲ, ಮಾಮೂಲಿ ಒಗ್ಗರಣೆ ಹಾಕೋಷ್ಟೇ ಹಾಕ್ಕೋಬೇಕು.
ಹ್ಞೂ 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 ಹ್ಞೂ
ಸಾಸಿವೆ ಕೊಡಿ.
ಇದೆಲ್ಲ ಯಾವಾಗ ಸಂಡೇ ಮಾಡ್ತೀರಾ? ನೀವು ವರ್ಕ್ ಮಾಡ್ತಾ ಇದ್ದೀರಲ್ವಾ ಕೆಲಸದಲ್ಲಿ?
ಹೌದು, ಸಂಡೇ ಸ್ಯಾಟರ್ಡೇಸ್ ಟೈಮಲ್ಲಿ ಮಾಡ್ಕೊತೀವಿ.
ಹ್ಞೂ ಹ್ಞೂ ಬೇರೆ ದಿನ ಎಲ್ಲ ಸಿಂಪಲ್ ಆಗಿರೋ ಅಡುಗೆನಾ?
ಹಾಂ ಹೌದು.
ಹ್ಞೂ ಹ್ಞೂ ಇನ್ನೇನು ಹಾಕೊಳ್ಳೋದು?
ಈರುಳ್ಳಿ ಈರುಳ್ಳಿ ಸ್ವಲ್ಪ ಕೊಡಿ.
ಹ್ಞೂ ಹ್ಞೂ ಹಾಕ್ಬಿಡಿ.
ಈಗ ಈರುಳ್ಳಿನ ಹಾಕೋಣ.
ಹ್ಞೂ ಹ್ಞೂ ಸರಿ.
ಕರಿಬೇವು ಕೊಡಿ.
ಅದು ಸ್ವಲ್ಪ ಕಲರ್ ಚೇಂಜ್ ಆಗಬೇಕಲ್ವಾ? ಓಕೆ ಓಕೆ ಸರಿ. ಈರುಳ್ಳಿ ಹುರಿದಾಗಿದೆಯಾ ವನಿತಾ?
ಹಾಂ, ಈಗ ಹುರಿದಾಗಿದೆ.
ಹ್ಞೂ ಹ್ಞೂ
ಈಗ ರುಬ್ಕೊಂಡಿರೋ ಮಿಶ್ರಣ ತಗೊಳ್ಳೋಣ.
ಹ್ಞೂ ಹ್ಞೂ ಸರಿ.
ಇದು ಒಂಥರ ಗ್ರೇವಿ ಥರ ಆಗತ್ತಾ ಇದು?
ಹೌದು, ಗ್ರೇವಿ ಥರ ಆಗುತ್ತೆ.
ಹ್ಮ್ ಹ್ಮ್ ಈಗ ಹೋಟ್ಲಲ್ಲೆಲ್ಲ ಒಂಥರ ಕೋಫ್ತಾ ಅಂತ ಮಾಡ್ತಾರಲ್ಲ ಸಾಧಾರಣ, ಕರ್ದಿರುವಂಥದ್ದು ಹಾಕ್ತಾರೆ, ಅದೇ ಥರನೇನಾ?
ಹಾಂ ಹೌದು, ಹಾಂ ಹೌದು, ಹಾಂ ಹೌದು, ಅದೇ ಥರನೇ ಬರುತ್ತೆ.
ಹ್ಮ್ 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 ಡಿಫ್ರೆಂಟ್ ಆಗಿರುತ್ತೆ.
ಬಟ್ ಟೇಸ್ಟ್ ಬಂದು ಡಿಫ್ರೆಂಟ್ ಆಗಿರುತ್ತೆ, ನಿಮಗೆ ಡಿಫ್ರೆಂಟ್ ಆಗಿರುತ್ತೆ.
ಹೋಟ್ಲಲ್ಲಿ ಮಾಡೋದು ತಿನ್ನೋದ್ಕಿಂತ ಇಂಥದ್ದು ಮನೆಯಲ್ಲೇ ಮಾಡಿಕೊಂಡು ತಿನ್ಬೋದಲ್ವಾ?
ಹಾಂ, ಮನೆಯಲ್ಲೇ ಮಾಡಿಕೊಂಡಾಗ ತಿನ್ ತಿನ್ಬೋದು. ಹ್ಞೂ ಇದಕ್ಕೆ ಈಗ ತೆಂಗಿನಕಾಯಿಯನ್ನು ತುರಿದಿಟ್ಕೊಂಡಿದ್ದೀನಿ, ಅಥವಾ ಹಾಲನ್ನಾದರೂ ಹಾಕ್ಬೋದು.
ಹ್ಮ್ ಹ್ಮ್
ತೆಂಗಿನಕಾಯಿ ಹಾಲನ್ನು, ಹಾಂ ತೆಂಗಿನಕಾಯಿ ಹಾಲನ್ನು ಹಾಕ್ಕೋಬೋದು.
ಇದೇನಿದು, ತೆಂಗಿನಕಾಯಿ ಹಾಲಾ? ಓಕೆ, ಇದಿವಾಗ ತೆಂಗಿನ ಹಾಲನ್ನು ಅದು ಮಿಕ್ಸಿಗೆ ಹಾಕ್ಬಿಟ್ಟು ನೀರೆಲ್ಲ ತೆಗೆದು ದಪ್ಪ ಹಾಲು ಮಾಡ್ಕೊಂಡಿದ್ದೀರಾ.
ಹಾಂ, ಮಿಕ್ಸಿಗೆ ಹಾಕ್ಕೊಂಡು ತೆಗೆದು, ಹೌದು ಹೌದು,
ಹ್ಮ್ ಹ್ಮ್ ಅಕಸ್ಮಾತ್ ಅದು ಮಾಡೋದಕ್ಕೆ ಟೈಮ್ ಇಲ್ಲ ಅಂದರೆ ತೆಂಗಿನಕಾಯಿ ಹಾಕ್ಕೋಬೋದಾ?
ತೆಂಗಿನಕಾಯಿಯನ್ನು ತುರಿದ್ಬಿಟ್ಟು ಹಾಕ್ಕೋಬೋದು.
ಹ್ಮ್ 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 ಸಾಕಾ?
ಹಾಂ, ಸಾಕು.
ಹ್ಮ್ ಹ್ಮ್
ಈಗ ಇದಕ್ಕೆ ಅಚ್ಚ ಖಾರದ ಪುಡಿ ಹಾಕ್ಕೊಳ್ಳೋಣ.
ಹ್ಮ್ ತೆಂಗಿನಕಾಯಿ ಹಾಕೊಳ್ಳೋದ್ಕಿಂತ ಕಾಯಿ ಹಾಲು ಹಾಕಿದರೆ ಸ್ವಲ್ಪ ರುಚಿ ಚೆನ್ನಾಗಿರುತ್ತಲ್ವಾ?
ಹಾಂ ಚ ಹಾಂ ಗ್ರೇವಿ ಚೆನ್ನಾಗಿ ಬರುತ್ತೆ, ತಿಕ್ಕಾಗಿ ಬರುತ್ತೆ.
ತಿಕ್ಕಾಗಿ ಬರುತ್ತೆ. ಹ್ಮ್ ಹ್ಮ್
ಧನಿಯಾ ಪುಡಿ ಕೊಡಿ,
ಧನಿಯಾ ಮತ್ತು
ಇದು ಅರಿಶಿನ ಪುಡಿ.
ಅರಿಶಿಣದ ಪುಡಿ. ಹ್ಮ್ ಹ್ಮ್ ಆಯ್ತಾ ಇಲ್ಲ?
ಹಾಂ, ಟೊಮೆಟೊ ಹಚ್ಕೊಂಡಿರೋದು ಸ್ವಲ್ಪ ಮಿಕ್ ಉಳಿಸ್ಕೊಂಡಿದ್ದೀವಿ ಆವಾಗಲೇ ಅದನ್ನು.
ಹ್ಮ್ ಹ್ಮ್ ಅದಕ್ಕೆ ಹಾಕೊಂಡು ಉಳಿಸಿದ್ದು ಸ್ವಲ್ಪ ಪೀಸ್ ಪೀಸ್ ಬರಲಿ ಅಂತ ಇದಕ್ಕೆ ಇಟ್ಟಿದ್ದೀರಾ?
ಹಾಂ ಹೌದು ಹೌದು, ಇದಕ್ಕೆ ಇಟ್ಟಿದ್ದೀವಿ.
ಹ್ಮ್ ಹ್ಮ್
ಈಗ ಅದನ್ನು ಸೇರಿಸ್ಕೊಳ್ಳೋಣ.
ಹ್ಮ್ ಹಾಕ್ಬಿಡಿ. ಎಲ್ಲ ಹಾಕ್ಬಿಟ್ಟಿದ್ದೀರಲ್ಲ, ಧನಿಯಾ ಪುಡಿ, ಅಚ್ಕಾರದ ಪುಡಿ ಎಲ್ಲದೂ ಇದೆ.
ಹಾಂ ಹೌದು, ಹಾಂ ಎಲ್ಲ ಹಾಕಿದ್ದೀವಿ.
ಹ್ಮ್ ಹ್ಮ್
ಈಗ ಸಾಲ್ಟನ್ನು ಸೇರಿಸ್ಕೊಳ್ಳಿ.
ಹ್ಮ್ ಉಪ್ಪು ಹಾಕಿದ್ರೆ ಎಲ್ಲದೂ ಆಯಿತು.
ಹಾಂ, ಈಗ ಇನ್ನು ಸ್ವಲ್ಪ ನೀರು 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 ಸ್ವಲ್ಪ ತಗೊಂಡು.
ಮತ್ತೆ ಲಾಸ್ಟಿಗೆ ಕೊತ್ತಂಬರಿ ಸೊಪ್ಪಾ? ನೀರು ಬೇಕಾ?
ಹಾಂ
ಹ್ಮ್ ಹ್ಮ್ ಮಕ್ಕಳೆಲ್ಲ ಖುಷಿಯಲ್ಲಿ ತಿಂತಾರ ಇದನ್ನ ಮಾಡಿದ್ದು?
ಹೌದು, ತಿಂತಾರೆ.
ಮನೆಯಲ್ಲಿ ಎಲ್ರಿಗೂ ಇಷ್ಟ ಅಂತ ಹೇಳಿದ್ರಿ ದೊಡ್ಡವರಿಗೆ, ಮಕ್ಕಳಿಗೆ ಇಷ್ಟ ಆಗತ್ತಾ?
ಹೌದು, ಅವರು ಇಷ್ಟವಾಗಿ ತಿಂತಾರೆ, ಅವರು ಇಷ್ಟವಾಗಿ ತಿಂತಾರೆ.
ಹ್ಮ್ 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 ಹ್ಮ್
ಸೊ ಇದೆಲ್ಲ ಹಾಕ್ಕೊಂಡು ಚೆನ್ನಾಗಿ ಒಂದು ಹತ್ತು ನಿಮಿಷದಷ್ಟು ಚೆನ್ನಾಗಿ ಕುದಿಬೇಕು.
ಹ್ಮ್ ಹ್ಮ್
ಆ ಮಸಾಲ ವಾಸನೆ ಎಲ್ಲ ಹೋಗಬೇಕು.
ಹ್ಮ್ ಹ್ಮ್ ಇದಿವಾಗ ಈ ಥರ ಕಡಲೆ ಬೇಳೆ ಎಲ್ಲ ಹಾಕೊಂಡು ಮಾಡಿದ್ರಲ್ಲ, ಬೇರೆ ಇನ್ನೇನಾದರೂ ಟ್ರೈ ಮಾಡಿದ್ರಾ ಈ ಥರ ವಡೆಯಲ್ಲಿ?
ಹೌದು,
ಬೇರೆದು ಮಾಡ್ಬೋದಾ? ಅಂದರೆ ನೀವು ಅದೇ ಗ್ರೇವಿ ಇಟ್ಕೊಂಡು
ಬೇರೆದು ಇಲ್ಲ, ಅದು ಇದು ಇದರಲ್ಲೇ ಟೇಸ್ಟ್ ಚೆನ್ನಾಗಿ ಬರುತ್ತೆ, ಚೆನ್ನಾಗಿ ಬರುತ್ತೆ.
ಚೆನ್ನಾಗಿ ಬರುತ್ತೆ. ಹ್ಮ್ ಹ್ಮ್
ಬೇರೆದು ಮಾಡೋಕ್ಕೆ ಹೋದರೆ ಇದು ಚ ರೌಂಡಾಗಿ ಚೆನ್ನಾಗಿ ನಿಲ್ ನಿಲ್ಲಲ್ಲ.
ಹ್ಮ್ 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 ಹ್ಮ್
ಆ ಥರ ಆಗೋದ್ರಿಂದ ಕಡಲೆಬೇಳೆದು ಚೆನ್ನಾಗಿರುತ್ತೆ, ಚೆನ್ನಾಗಿರುತ್ತೆ.
ಕಡಲೆಬೇಳೆನೇ ಚೆನ್ನಾಗಿರತ್ತೆ. ಹ್ಮ್ ಹ್ಮ್ ಏನಾದರೂ ಹೆಸರು ಬೇಳೆ ಆ ಥರ ಎಲ್ಲ ಮಾಡಿ ಟ್ರೈ ಮಾಡಿ ನೋಡ್ಬೋದು ಯಾರಿಗಾದ್ರೂ ಇಂಟ್ರೆಸ್ಟ್.
ಹೆಸ್ರು ಬೇಳೆದು ಮಾಡ್ಬೋದು, ಅದಂದರೆ ಉಂಡೆಗೆ ಚೆನ್ನಾಗಿ ನಿಕ್ ನಿಲ್ಲೋದಿಲ್ಲ ನಿಲ್ಲೋದಿಲ್ಲ.
ಹ್ಮ್ ಹ್ಮ್ ನಿಲ್ಲಲ್ಲ. ಹ್ಮ್ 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 ಮತ್ತೆ ಸ್ವೀಟ್ಸ್ ಎಲ್ಲ ಮಾಡ್ತೀರಾ ಮನೇಲಿ?
ಹಾಂ, ಸ್ವೀಟ್ಸಲ್ಲಿ ಮಾಡ್ತಾಯಿರ್ತೀವಿ.
ಏನು ಮಾಡ್ತೀರಾ ಸ್ವೀಟ್ಸ್ ಎಲ್ಲ?
ಮಕ್ಕಳು ಇರುತ್ತಲ್ವ, ಎಲ್ಲ ತಿ ಅದು ಇದು ತಿನ್ನೋದು, ಆದ್ದರಿಂದ ಉಂಡೆಗಳು ಮಾಡೋದು.
ಅಂದರೆ ಉಂಡೆಗಳು, ಹೋಳಿಗೆ ಎಲ್ಲ ಮಾಡ್ತೀರಾ?
ಹಾಂ, ಹೋಳಿಗೆ ಮಾಡ್ತೀನಿ.
ಹ್ಮ್ ಹ್ಮ್ ಹ್ಮ್
ಆಮೇಲೆ ಇದು ಚಕ್ಲಿ, ಇದು ನಿಪ್ಪಟ್ಟು ಎಲ್ಲನೂ ಮಾಡ್ತಾಯಿರ್ತೀವಿ, ಎಲ್ಲನೂ ಮಾಡ್ತಾ ಹಾಂ ಮಾಡ್ತಾಯಿರ್ತೀವಿ.
ಅಂಥರದ್ದು ಕರ್ದ ತಿಂಡಿನೂ ಮಾಡ್ತೀರಾ? ಹ್ಮ್ ಹ್ಮ್ ಹತ್ತು ಜನ ಇದ್ದಾರೆ ಅನ್ನುವಾಗ ಒಂದು ತುಂಬ ಕ್ವಾಂಟಿಟಿ ಮಾಡಬೇಕಾಗತ್ತೆ ಅಲ್ವಾ?
ಹೌದು ಹೌದು.
ಒಂದು ಅರ್ಧ ದಿನನೇ ಅಡುಗೆ ಮನೇಲಿ ಕಳಿಬೇಕಾಗತ್ತಾ? ಇಲ್ಲ, ನೀವು ಬೇಗ ಬೇಗ ಮಾಡ್ತೀರಾ.
ಇಲ್ಲ ಇಲ್ಲ, ನಾನು ಬೇಗನೆ ಮುಗಿಸ್ಕೊತೀನಿ.
ಯಾಕಂದರೆ ನಿಮಗೆ ಬೇರೆ ಏನು ಹಾಬೀಸ್ ಎಲ್ಲ ಏನಿದೆ ನಿಮಗೆ?
ಪೇಂಟಿಂಗ್ ಮಾಡ್ತೀನಿ, ಡ್ರಾಯಿಂಗ್ ಮಾಡ್ತಾಯಿರ್ತೀನಿ, ಟೈಮ್ ಇದ್ದಾಗ ಸ್ಯಾರಿ ವರ್ಕ್ ಮಾಡ್ತಾಯಿರ್ತೀನಿ, ಕುಚ್ಚು ಹಾಕೋದು.
ಹ್ಞೂ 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 ಹಾಗಾಗಿ ಅಡುಗೆ ಸ್ವಲ್ಪ ಬೇಗ ಬೇಗ ಫಾಸ್ಟ್ ಮುಗಿಸ್ಬಿಡೋದು.
ಹಾಂ, ಬೇಗ ಮುಗಿಸ್ಕೊತೀನಿ.
ಈಗ ಇದು ಹಾಕ್ಬೋದಾ?
ಹಾಂ, ಈಗ ಹತ್ತು ನಿಮಿಷ ಮಸಾಲೆ ವಾಸನೆ ಎಲ್ಲ ಹೋಗಿದೆ.
ಹ್ಞೂ ಹ್ಞೂ
ಈಗ ಈ ನಾವು ಮಾಡಿಟ್ಕೊಂಡಿರೋ ಉಂಡೆಗಳನ್ನು ಹಾಕ್ಕೊಳ್ಳೋಣ ಇದರಲ್ಲಿ.
ಓಕೆ ಓಕೆ ಸರಿ.
ಇನ್ನು
ಈಗ ಬೇರೆ ಈ ವಡೆಗೆ ಈಗ ಮೊಸರು ಜೊತೆ ಹಾಕೋದು, ಚಟ್ನಿ ಜೊತೆ ಅಂತ ಏನೇನೋ ಒಂದೊಂದು ಹೊಸ ಹೊಸ ಆವಿಷ್ಕಾರಗಳಿದೆ.
ಹಾಂ, ಮೊಸರನ್ನು ಹೌದು ಹೌದು ಹೌದು, ಮೊಸರನ್ನ ಹಾಕ್ಕೋಬೋದು.
ಈ ವಡೆಗೆ ಮೊಸರು ಹಾಕೋಬೋದಾ?
ನಾವು ಮಸಾಲೆಗಿಂತ ಸೇರ್ಸೋಕ್ಕಿಂತ ಬದಲಾಗಿ ಮೊಸರನ್ನ ಮಾಡ್ಕೊಂಡಿದ್ರೆ ಮೊಸರು ಜೊತೆಗೆ ಇದನ್ನು ಸೇರಿಸ್ಕೊಂಡು ಅದ್ರ ಮೇಲೆ ಸ್ವಲ್ಪ ಖಾರ ಬೂಂದಿಯನ್ನು ಹಾಕ್ಕೊಂಡು ಗಾರ್ನಿಷ್ ಮಾಡಿಕೊಂಡ್ರೆ ಅದು ಚೆನ್ನಾಗಿರುತ್ತೆ.
ಹ್ಞೂ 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 ಓಕೆ ಓಕೆ, ಅದೊಂಥರ ಮೊಸರು ವಡೆ ಥರ ಆಯಿತು.
ಆ ಮೊಸರು ವಡೆ ಥರ ಆಗುತ್ತೆ.
ಹ್ಞೂ ಹ್ಞೂ ಏನೇನೋ ಒಂದೊಂದು ವೇರಿಯೇಷನ್ಸ್ ಮಾಡಿಬಿಟ್ರೆ ಅದ್ರ ಹೆಸರು ಚೇಂಜು, ಬೇರೆ ರುಚಿನೂ ಚೇಂಜ್ ಇರುತ್ತೆ.
ಹೌದು, ಚೇಂಜ್ ಆಗುತ್ತೆ, ರುಚಿನೂ ಚೇಂಜ್ ಆಗುತ್ತೆ.
ಹ್ಞೂ ಹ್ಞೂ
ಮಸಾಲೆ ಎಲ್ಲ ಹಾಕಿದ್ರೆ ಮಸಾಲೆ ವಡೆ ಆಗುತ್ತೆ, ಮೊಸರಲ್ಲಿ ಹಾಕ್ಕೊಂಡ್ರೆ ಮೊಸರು ಆಗುತ್ತೆ.
ಹ್ಞೂ ಹ್ಞೂ ಚಟ್ನಿ ಥರನೂ ಮಾಡ್ಕೋಬೋದಾ? ನಾನು ಎಲ್ಲೋ ಒಂದ್ಸತಿ ಟೇಸ್ಟ್ ಮಾಡಿದ್ದೆ, ವಡೆ ಮಾಡಿಬಿಟ್ಟು ಅದಕ್ಕೆ ಒಂದು ಚಟ್ನಿ ಒಳಗೆ ಹಾಕ್ಕೊಟ್ಬಿಟ್ಟಿದ್ರು. ಆ ಥರನೂ ಇದನ್ನ ನನಗೆ ನೋಡಿದಾಗ ಅನಿಸ್ತು.
ಹಾಂ, ಅಂದರೆ ಅದರಲ್ಲಿ ವಡೆಯಲ್ಲಿ ನಾವು ಅಷ್ಟು ಮಸಾಲೆ ಹಾಕಿರಲ್ಲ ಅದಕ್ಕೆ.
ಹ್ಞೂ ಹ್ಞೂ ಹ್ಞೂ
ಇದಕ್ಕೆ ನಾವು ಎಲ್ಲನೂ ಮಸಾಲೆ ಜಾಸ್ತಿ ಇರೋದ್ರಿಂದ ಇದು ಚೆನ್ನಾಗಿ ಕಾಣಿಸುತ್ತೆ.
ಹ್ಞೂ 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 ಅಲ್ಲ, ಇದನ್ನೇ ಮಾಡಿಕೊಂಡು ವೇರಿಯೇಷನ್ಸು, ಕೆಲವ್ರಿಗೆ ಮಸಾಲೆ ಮಾಡೋಕ್ಕೆ ಟೈಮ್ ಇಲ್ಲ ಅಂದಾಗ ಒಂದು ಚಟ್ನಿ ಮಾಡ್ಕೊಂಡ್ಬಿಡೋದು.
ಹ್ಞೂ, ವೇರಿಯೇಷನ್ಸ್ ಮಾಡ್ಕೋಬೋದು. ಹೌದು, ಚಟ್ನಿ ಮಾಡ್ಕೋಬೋದು. ಈಗ ಸಡನ್ನಾಗಿ ಈವ್ನಿಂಗ್ ಸ್ನ್ಯಾಕ್ಸ್ಗೆ ಒಂದು ಫಾರ್ಟಿ ಫೈವ್ ಮಿನಿಟ್ಸ್ ಒಳಗಡೆ ನಾವು ಕಡಲೆಬೇಳೆ ನೆನೆಸ್ಕೊಂಡ್ಬಿಟ್ರೆ ಆರಾಮಾಗಿ ಮಾಡ್ಕೋಬೋದು ಮಾಡ್ಬೋದು.
ಹ್ಞೂ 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 ಮಾಡ್ಬೋದು. ಹ್ಞೂ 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 ಆಯಿತಾ ಇವಾಗ?
ಹಾಂ, ಈಗ ಇದು ಚೆನ್ನಾಗಿ ಇದ್ರ ಜೊತೆಗೆ ಚೆನ್ನಾಗಿ ಹೊಂದ್ಕೊಂಡಿದೆ.
ಹ್ಞೂ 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 ಹ್ಞೂ
ಈ ಥರ ತಿಕ್ ಗ್ರೇವಿ ಆಗಿದೆ ಇದು.
ಹ್ಞೂ ಹ್ಞೂ ಹ್ಞೂ
ಈಗ ಸ್ಟವ್ ಆಫ್ ಮಾಡ್ಕೊಳ್ಳೋಣ.
ಓಕೆ.
ಸ್ವಲ್ಪ ಕೊತ್ತಂಬರಿ ಸೊಪ್ಪನ್ನು ಹಾಕ್ಕೊಳ್ಳೋಣ ಇದಕ್ಕೆ.
ಹ್ಞೂ ಹ್ಞೂ ಕೊತ್ತಂಬರಿ ಸೊಪ್ಪು ಹಾಕಲಿಲ್ಲ ಅಂದರೆ ಅದು ಕಂಪ್ಲೀಟೇ ಅಲ್ಲ ಅಂತ ಅಲ್ವಾ?
ಹೌದು,
ಓಕೆ. ಇದು ತುಂಬ ಹೊತ್ತು ಇಡ್ಬೋದಾ? ಯಾಕಂದರೆ ತುಂಬ ಸಾಫ್ಟ್ ಆಗಿಬಿಡಲ್ವಾ?
ಇಲ್ಲ, ಏನಾಗಲ್ಲ. ಎಷ್ಟು ನೆನೆಯುತ್ತೆ ಅಷ್ಟು ಟೇಸ್ಟ್ ಕೊಡುತ್ತೆ, ರುಚಿ ಜಾಸ್ತಿ ಆಗುತ್ತೆ.
ಏನಾಗಲ್ಲ. ಓ, ರುಚಿ ಜಾಸ್ತಿನೇ. ಹ್ಞೂ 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 ಆಯ್ತಾ ಇವಾಗ?
ಹಾಂ, ಈಗ ಆಗಿದೆ.
ಹ್ಞೂ ಹ್ಞೂ
ಒಂದು ಬೌಲ್ ತಗೊಳ್ಳಿ. ಈಗ ಇದು ತಯಾರಿ ಆಗಿದೆ.
ಹ್ಞೂ ಹ್ಞೂ
ಈಗ ಬೌಲಲ್ಲಿ ತೆಗೆದಿದ್ದೀನಿ, ಟೇಸ್ಟ್ ಮಾಡಿ ನೀವು ಹೇಳಬೇಕು.
ಓಕೆ. ಸೊ ಇದೊಂದು ಏನದು ತಮಿಳ್ನಾಡು ಸ್ಟೈಲಿನ ವಡಾಕರಿ ಅಲ್ವಾ?
ಸ್ಟೈಲ್ ವಡಕರಿ.
ಇವತ್ತು ಚಪಾತಿ ದೋಸೆ ಅಂದರೆ ಏನು ತಂದೆ ಇಲ್ಲ, ಪರವಾಗಿಲ್ಲ, ಯಾಕಂದರೆ ವಡೆ ಅಲ್ವಾ, ಥರ ವಡೆ ಥರನೇ ತಿನ್ಬೋದು ಅಂತ ಅಂದ್ಕೊಂಡಿದ್ದೀನಿ.
ಹೌದು, ಹಾಂ, ಅದು ಅಂದ್ಕೊಂಡು.
ಓಕೆ.
ತುಂಬ ಅದ್ಭುತವಾಗಿ ಮಾಡಿದ್ದೀರಾ. ವಡೆ ಪೀಸ್ ಹಾಕ್ಕೊಂಡೆ, ಅದರೊಟ್ಟಿಗೆ ಸ್ವಲ್ಪ ಗ್ರೇವಿ ತುಂಬ ಚೆನ್ನಾಗಿದೆ.
ಗ್ರೇವಿನೂ
ನನಗನ್ಸುತ್ತೆ ಇದನ್ನು ಹಾಗೇನೂ ತಿನ್ಬೋದು.
ಹಾಗೇನು ತಿನ್ಬೋದು, ಸ್ನ್ಯಾಕ್ಸ್ಗೆ
ಸೊ ಆ ಥರ ಐಡಿಯಾ ಹಾಕ್ಕೊಂಡೇ ಬಂದಿದ್ದೀರಾ ನೀವು, ಹಾಗೆ ತಿನ್ಬೋದು ಅಂತ.
ತಿನ್ಬೋದು.
ತುಂಬ ರುಚಿಯಾಗಿದೆ. ಕಡಲೆಬೇಳೆದು ಆಮೇಲೆ ಸೊಪ್ಪೆಲ್ಲ ಹಾಕಿದ್ದೀರಾ, ಸಬ್ಸಿಗೆ ಸೊಪ್ಪಿದು ಫ್ಲೇವರ್ ಎಲ್ಲ ಬಂದಿದೆ.
ಹಾಕಿದರೆ ಫ್ಲೇವರೆಲ್ಲ ಬಂದಿರುತ್ತೆ.
ಇನ್ನು ಚಪಾತಿ ದೋಸೆ ಆಗಿದ್ರೆ ಅದೊಂಥರ ಬೇರೆ ರುಚಿ ಆಗ್ತಾಯಿತ್ತು.
ಹಾಂ ಹೌದು.
ಬಟ್ ಪರವಾಗಿಲ್ಲ, ತುಂಬ ರುಚಿ ರುಚಿಯಾದ ಒಂದು ವಡಾಕರಿ ಮಾಡಿಕೊಟ್ಟಿದ್ದೀರಾ, ತುಂಬ ಟೇಸ್ಟಿಯಾಗಿದೆ. ನಮ್ಮ ಖಾನಾವಳಿ ತಂಡದ ಪರವಾಗಿ ನಿಮಗೆ ಧನ್ಯವಾದಗಳು. ಶರಣು ಶರಣಾರ್ಥಿ.
ನಿಮಗೂ ಈ ಅವಕಾಶ ಮಾಡಿಕೊಟ್ಟಿದ್ದಕ್ಕೆ ಧನ್ಯವಾದಗಳು. ಶರಣು ಶರಣಾರ್ಥಿ.
ವಡಾಕರಿ ಮಾಡಲು ಬೇಕಾಗುವ ಸಾಮಗ್ರಿಗಳು: ನೆನೆಸಿದ ಕಡಲೆಬೇಳೆ, ಈರುಳ್ಳಿ, ಹಸಿಮೆಣಸಿನಕಾಯಿ, ಸಬ್ಸಿಗೆ ಸೊಪ್ಪು, ಪುದೀನ ಸೊಪ್ಪು, ಕೊತ್ತಂಬರಿ ಸೊಪ್ಪು, ಚಕ್ಕೆ, ಲವಂಗ, ಶುಂಠಿ, ಬೆಳ್ಳುಳ್ಳಿ, ಅಚ್ಚ ಖಾರದ ಪುಡಿ, ಧನಿಯಾ ಪುಡಿ. ವಡಾಕರಿ ಮಾಡುವ ವಿಧಾನ: ಮೊದಲು ಮಿಕ್ಸಿ ಜಾರಿಗೆ ನೆನೆಸಿದ ಕಡಲೆಬೇಳೆಯನ್ನು ತರಿತರಿಯಾಗಿ ರುಬ್ಬಿಟ್ಟುಕೊಳ್ಳಿ. ಮತ್ತೆ ಮಿಕ್ಸಿ ಜಾರಿಗೆ ಮೆಣಸಿನಕಾಯಿ, ಚಕ್ಕೆ, ಲವಂಗ, ಬೆಳ್ಳುಳ್ಳಿ, ಶುಂಠಿ ಹಾಕಿ ನುಣ್ಣಗೆ ರುಬ್ಬಿ. ನಂತರ ಒಂದು ಬೌಲ್ಗೆ ರುಬ್ಬಿದ ಕಡಲೆಬೇಳೆ ಮತ್ತು ಮೆಣಸಿನಕಾಯಿ ಮಿಶ್ರಣವನ್ನು ಹಾಕಿ ಮಿಕ್ಸ್ ಮಾಡಿ. ಅದಕ್ಕೆ ಹೆಚ್ಚಿದ ಈರುಳ್ಳಿ, ಸಬ್ಸಿಗೆ ಸೊಪ್ಪು, ಪುದೀನ ಸೊಪ್ಪು, ಕೊತ್ತಂಬರಿ ಸೊಪ್ಪು, ರುಚಿಗೆ ತಕ್ಕಷ್ಟು ಉಪ್ಪು ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಿ. ನಂತರ ಮಿಕ್ಸಿ ಜಾರ್ಗೆ ಕತ್ತರಿಸಿದ ಈರುಳ್ಳಿ, ಶುಂಠಿ, ಬೆಳ್ಳುಳ್ಳಿ, ಚಕ್ಕೆ, ಲವಂಗ ಹಾಕಿ ರುಬ್ಬಿ. ಅದಕ್ಕೆ ಟೊಮ್ಯಾಟೊ ಹಾಕಿ ಮತ್ತೆ ರುಬ್ಬಿ. ಸ್ಟೌವ್ ಹಚ್ಚಿ ಒಂದು ಬಾಣಲಿಯಲ್ಲಿ ಎಣ್ಣೆ ಹಾಕಿ ವಡೆ ಹಿಟ್ಟಿನ ಮಿಶ್ರಣವನ್ನು ಕಾದ ಎಣ್ಣೆಯಲ್ಲಿ ಕರಿಯಿರಿ. ಒಂದು ಪ್ಯಾನ್ಗೆ ಎಣ್ಣೆ, ಸಾಸಿವೆ, ಈರುಳ್ಳಿ, ಕರಿಬೇವು, ರುಬ್ಬಿದ ಟೊಮ್ಯಾಟೊ ಪೇಸ್ಟ್, ತೆಂಗಿನಕಾಯಿ ಹಾಲು, ಅಚ್ಚ ಖಾರದ ಪುಡಿ, ಧನಿಯಾ ಪುಡಿ, ಅರಿಶಿನ ಪುಡಿ, ಹೆಚ್ಚಿದ ಟೊಮ್ಯಾಟೊ, ರುಚಿಗೆ ತಕ್ಕಷ್ಟು ಉಪ್ಪು, ಸ್ವಲ್ಪ ನೀರು ಹಾಕಿ ಮಿಕ್ಸ್ ಮಾಡಿ ಕುದಿಯಲು ಬಿಡಿ. ನಂತರ ಅದಕ್ಕೆ ವಡೆ ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಿ ಕೊನೆಯಲ್ಲಿ ಕೊತ್ತಂಬರಿ ಸೊಪ್ಪು ಹಾಕಿದರೆ ಸ್ವಾದಿಷ್ಟಕರವಾದ ವಡಾಕರಿ ಸವಿಯಲು ಸಿದ್ಧ.
ನೋಡಿದ್ರಲ್ಲ ವೀಕ್ಷಕರೇ, ವಡಾಕರಿಯನ್ನು ಹೇಗೆ ಮಾಡಿದ್ರು ಅಂತ. ಇದನ್ನು ತಪ್ಪದೆ ನೀವು ಕೂಡ ಮನೆಯಲ್ಲಿ ಟ್ರೈ ಮಾಡಿ. ಇದೇ ರೀತಿ ಮುಂದಿನ ಸಂಚಿಕೆಯಲ್ಲಿ ಮತ್ತೊಂದು ಹೊಸ ರುಚಿಯೊಂದಿಗೆ ನಿಮ್ಮನ್ನು ಭೇಟಿ ಆಗ್ತೀನಿ. ಅಲ್ಲಿವರೆಗೂ ನೋಡ್ತಾ ಇರಿ ಶ್ರೀ BASAVA TV. ಇದು ಸಂಸ್ಕಾರದ ಬೆಳಕು. ಶರಣು ಶರಣಾರ್ಥಿ.